ಬೋಲೋ ಭಾರತ್ ಮಾತಾ ಕಿ. ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಾಜ್ಯ ರೈಲ್ವೆ ಅಭಿವೃದ್ಧಿ ಹೋರಾಟ ಸಮಿತಿ ಹಾಗೂ ನಮ್ಮ ರಾಮದುರ್ಗದ ತಾಲೂಕಾ ರೈಲ್ವೆ ಹೋರಾಟ ಕ್ರಿಯಾ ಸಮಿತಿಯ ಸಹಯೋಗ ಮತ್ತು ರಾಮದುರ್ಗದಲ್ಲಿರುವಂತಹ ಸಮಸ್ತ ಎಲ್ಲ ಸಂಘಟನೆಗಳ ಸಹಯೋಗದೊಂದಿಗೆ ಈ ಒಂದು ರೈಲ್ವೆ ಹೋರಾಟಕ್ಕೆ ಮತ್ತೊಮ್ಮೆ ಕಿಚ್ಚು ಹತ್ಕೊಂಡಿದೆ. ಹೋರಾಟ ಕಳೆದ ಬಾರಿ ಮಾಡಿದಾಗ ಸಾಕಷ್ಟು ಪರಿಣಾಮಕಾರಿಯಾಗಿತ್ತು. ಪರಿಣಾಮಕಾರಿಯಾಗಿ ಸಮೀಕ್ಷೆಯ ರೂಪದ ತನಕನೂ ಬಂದಿತ್ತು. ಆದ್ರೆ ತಮ್ಮೆಲ್ಲರಿಗೆ ಗಮನದಲ್ಲಿರಲಿ, ಹಿಂದೊಮ್ಮೆ ಇದರ ಸಮೀಕ್ಷೆ ಕೂಡ ಆಗಿತ್ತು. ಸಮೀಕ್ಷೆ ಆದಾಗ ಕೇಂದ್ರದಿಂದ ಇಲ್ಲಿ ರೈಲ್ವೆಗೆ ಒಂದು ವಿಶ್ವಾಸಿಕ ಅನುದಾನ ಸಿಗುತ್ತೆ ಅನ್ನುವಂತ ವಿಶ್ವಾಸ ಎಲ್ಲರಲ್ಲಿತ್ತು. ಆದ್ರೆ ಕೋವಿಡ್ ಸಮಯದಲ್ಲಿ ಆ ಒಂದು ಸಮೀಕ್ಷೆ ಆದಾಗ ಸಮೀಕ್ಷೆ ಸಂಪೂರ್ಣ ಹಂತವನ್ನ ತಲುಪದೆ ಎಲ್ಲೋ ಕೂತ್ಕೊಂಡು ಸಮೀಕ್ಷಾಕಾರರು ಇದ್ರ ಬಗ್ಗೆ ಸಮೀಕ್ಷೆಯನ್ನ ಕೊಟ್ಟಿದ್ದಾರೆ. ಇಲ್ಲಿ ಈ ಭಾಗದಲ್ಲಿ ರೈಲ್ವೆ ಕೊಡೋದ್ರಿಂದ ಸರ್ಕಾರಕ್ಕೆ ಯಾವುದೇ ಪ್ರಯೋಜನ ಇಲ್ಲ, ಸರ್ಕಾರಕ್ಕೆ ಅನುಕೂಲ ಇಲ್ಲ, ಆರ್ಥಿಕವಾಗಿ ಇದು ಸ- ಸರ್ಕಾರಕ್ಕೆ ಲಾಭವನ್ನ ತರೋದಿಲ್ಲ ಅನ್ನುವಂತ ಎಲ್ಲ ಸಮೀಕ್ಷೆಯ ವರದಿಗಳು ಬಂದಿವೆ. ಆದ್ರೆ ಈ ಬಾರಿ ಅದಕ್ಕೆ ವ್ಯತಿರಿಕ್ತವಾಗಿ ನಾವು ಈ ಭಾಗದಲ್ಲಿ ರೈಲ್ವೆ ನಿರ್ಮಾಣವಾದರೆ ಈ ಭಾಗದಲ್ಲಿ ರೈಲ್ವೆ ಸರಕು ಸಾಗಾಣಿಕೆ ಆಗಲಿ ಅಥವಾ ಜನರಿಗೆ ಅನುಕೂಲ ಆಗುವಂತ ರೈಲ್ವೆ ಆದ್ರೆ ಸರ್ಕಾರಕ್ಕೆ ಸಾಕಷ್ಟು ಪ್ರಮಾಣದಲ್ಲಿ ಲಾಭ ಆಗುತ್ತೆ ಅನ್ನುವಂತ ಮಾಹಿತಿಯನ್ನ ಸರ್ಕಾರಕ್ಕೆ ಕುತುಬುದ್ದೀನ್ ಕಾಜಿ ಅವರ ತಂಡ ಹಾಗೂ ಈ ಒಂದು ನಮ್ಮ ರಾಮದುರ್ಗ ರೈಲ್ವೆ ಹೋರಾಟ ಕ್ರಿಯಾ ಸಮಿತಿ ತಂಡ ಒದಗಿಸಿದ್ದಾರೆ. ಅದರ ಪ್ರಕಾರವಾಗಿ ಹೇಳ್ತೀನಿ, ಇಲ್ಲಿ ಯಾವುದೇ ಒಂದು ಕಾರ್ಖಾನೆ ಇಲ್ಲ, ಯಾವುದೇ ರೀತಿಯ ಸರಕು ಸಾಗಣೆಗೆ ಇಲ್ಲಿ ಅನುಕೂಲ ಇಲ್ಲ, ಯಾವುದೇ ರೀತಿಯ ಸರಕು ಸಾಗಣೆ ಆಗುವುದಿಲ್ಲ ಅಂತ ಒಂದು ವರದಿಯನ್ನ ಮನೆಯಲ್ಲಿ ಕೂತ್ಕೊಂಡೇ ನೀಡಲಾಗಿತ್ತು. ತಮ್ಮೆಲ್ಲರ ಗಮನಕ್ಕೆ ನಾನು ತರಲಿಚ್ಛಿಸ್ತೇನೆ ತರಲಿಚ್ಛಿಸ್ತೇನೆ. ಈ ಭಾಗದಲ್ಲಿ ಅಂದ್ರೆ ಲೋಕಾಪುರದಿಂದ ರಾಮದುರ್ಗ ಮಾರ್ಗವಾಗಿ ಶಿರಸಂಗಿ ಸವದತ್ತಿ ಮಾರ್ಗವಾಗಿ ಧಾರವಾಡಕ್ಕೆ ರೈಲ್ವೆ ಆದ್ರೆ ಸುಮಾರು ಹದಿನೇಳು ಸಕ್ಕರೆ ಕಾರ್ಖಾನೆಗಳಿವೆ. ಆ ಸಕ್ಕರೆ ಕಾರ್ಖಾನೆಗಳ ಸಕ್ಕರೆ, ಎಥೆನಾಲ್ಗಳು, ಬಾಗ್ಯಾಸ್ಗಳು, ಸಾಕಷ್ಟು ಇನ್ನಿತರ ಕಬ್ಬಿನ ಉತ್ಪಾದನೆಗಳೇನಿವೆ ಅವೆಲ್ಲಕ್ಕೂ ಸರಕು ಸಾಗಾಣಿಕೆಗೆ ಸಾಕಷ್ಟು ಅನುಕೂಲ ಆಗುತ್ತೆ ಅಂತ ಹೇಳ್ತೇನೆ. ಈ ಭಾಗದಲ್ಲಿ ಜಮಖಂಡಿ ಶುಗರ್ಸ್ ಅನ್ನುವಂತ ಸಕ್ಕರೆ ಕಾರ್ಖಾನೆ ಇದೆ. ಒಂದು ದಿನಕ್ಕೆ ಸುಮಾರು ಆರು ಸಾವಿರ ಟನ್ ಅನ್ನ ಸಕ್ಕರೆಯನ್ನ ಉತ್ಪಾದಿಸುವಂತ ಕ್ಷಮತೆಯನ್ನ ಹೊಂದಿದೆ. ಪ್ರಭುಲಿಂಗೇಶ್ವರ ಶುಗರ್ ಜಮಖಂಡಿ ದಿನಕ್ಕೆ ಏಳು ಸಾವಿರ ಟನ್ ಸಕ್ಕರೆಯನ್ನ ಉತ್ಪಾದಿಸ್ತಾರೆ. ನಿರಾಣಿ ಶುಗರ್ಸ್ ಮುಧೋಳ್ ಎಂಟು ಸಾವಿರ ಟನ್ ಸಕ್ಕರೆಯನ್ನ ಉತ್ಪಾದಿಸ್ತಾರೆ. ರನ್ನ ಶುಗರ್ ದಿನಕ್ಕೆ ನಾಲ್ಕು ಸಾವಿರ ಟನ್ ಸಕ್ಕರೆಯನ್ನ ಉತ್ಪಾದಿಸ್ತಾರೆ. ಸೋಮಯ್ಯ ಶುಗರ್ ಎಂಟು ಸಾವಿರ ಟನ್ ಅನ್ನ ಸಕ್ಕರೆಯನ್ನ ಉತ್ಪಾದಿಸ್ತಾರೆ. ಶಾಮನೂರ್ ಶುಗರ್ಸ್ ಏಳು ಸಾವಿರ ಟನ್ನು, ನಂದಿ ಶುಗರ್ಸ್ ಆರು ಸಾವಿರ ಟನ್ನು, ಜಮ್ ಶುಗರ್ಸ್ ಹನ್ನೊಂದು ಸಾವಿರ ಟನ್ನು, ಬೀಳಗಿ ಶುಗರ್ಸ್ ನಾಲ್ಕು ಸಾವಿರದ ಐದುನೂರು ಟನ್ನು, ಕೇದಾರ್ನಾಥ್ ಶುಗರ್ಸ್ ನಾಲ್ಕು ಸಾವಿರ ಟನ್ನು, ಸದಾಶಿವ್ ಶುಗರ್ಸ್ ದಿನವೊಂದಕ್ಕೆ ಐದು ಸಾವಿರ ಟನ್ನು, ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆ ನಮ್ಮ ರಾಮದುರ್ಗದ್ದು ದಿನಕ್ಕೆ ಐದು ಸಾವಿರ ಟನ್ ಪ್ರೊಡಕ್ಷನ್ ಆಗತ್ತೆ. ಶಿವಸಾಗರ್ ಶುಗರ್ಸ್ ರಾಮದುರ್ಗ ತಾಲೂಕಿನಲ್ಲಿರುವಂತ ದಿನವೊಂದಕ್ಕೆ ಎರಡೂವರೆ ಸಾವಿರ ಟನ್ ಸಕ್ಕರೆ ಉತ್ಪಾದನೆ ಆಗುತ್ತೆ. ರೇಣುಕಾ ಶುಗರ್ಸ್ ಮುನವಳ್ಳಿದು ದಿನವೊಂದಕ್ಕೆ ಐದು ಸಾವಿರದ ಐದುನೂರು ಟನ್. ಮೀರಾಣಿ ಶುಗರ್ಸ್ ಯಾದವಾಡ್ ದಿನವೊಂದಕ್ಕೆ ಆರು ಸಾವಿರ ಟನ್. ಮೀರಾಣಿ ಶುಗರ್ ಕಲ್ಲಾ ಕಲ್ಲಾಪುರ್ ಎಸ್ ಕೆ ಕುಳಗೇರಿ ಹತ್ರ ಇರೋದು ದಿನವೊಂದಕ್ಕೆ ಆರು ಸಾವಿರ ಟನ್. ಹೀಗೆ ಇನ್ನೂ ಅನೇಕ ಸಕ್ಕರೆ ಕಾರ್ಖಾನೆಗಳು ಈ ಭಾಗದಲ್ಲಿ ದಿನಂಪ್ರತಿ ಕೆಲಸವನ್ನ ನಿರ್ವಹಿಸ್ತಾರೆ. ಸರಕು ಸಾಗಾಣಿಕೆಗೆ ಸಾಕಷ್ಟು ವ್ಯವಸ್ಥೆಗಳಿವೆ. ಪ್ರತಿದಿನ ಇಪ್ಪತ್ತಕ್ಕೂ ಹೆಚ್ಚು ಸರಕು ಸಾಗಣೆ ರೈಲುಗಳನ್ನ ಬಿಟ್ಟು ಈ ಒಂದು ಸರಕನ್ನ ಸಾಗಿಸ್ಲಿಕ್ಕೆ ಕಡಿಮೆ ಬೀಳುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಲು ಇಚ್ಛಿಸ್ತೇನೆ. ಇಂತಹ ಒಂದು ಬೃಹತ್ತಾದಂತ ಕೈಗಾರಿಕಾ ಉದ್ಯಮ ಈ ಭಾಗದಲ್ಲಿದೆ. ಇದರ ಜೊತೆಗೆ ಜೆ ಕೆ ಸಿಮೆಂಟ್ ಪ್ರತಿದಿನ ಹದಿನೈದು ಸಾವಿರ ಟನ್ ಸಿಮೆಂಟ್ ಅನ್ನ ಉತ್ಪಾದಿಸ್ತಾರೆ. ದಾಲ್ಮಿಯಾ ಸಿಮೆಂಟ್ ಹದಿನಾರು ಸಾವಿರ ಟನ್ ಸಿಮೆಂಟ್ ಅನ್ನ ಉತ್ಪಾದಿಸ್ತಾರೆ. ಕಾಟವಾ ಸಿಮೆಂಟ್ ಹನ್ನೊಂದು ಸಾವಿರ ಟನ್, ರತ್ನ ಸಿಮೆಂಟ್ಸ್ ಏಳು ಸಾವಿರ ಟನ್, ಲೋಕಾಪುರ್ ಸಿಮೆಂಟ್ಸ್ ನಾಲ್ಕು ಸಾವಿರ ಟನ್, ನಿರಾಣಿ ಸಿಮೆಂಟ್ಸ್ ನಾಲ್ಕು ಸಾವಿರ ton, Lokapur lime stone daily production ಇದ್ದಿದ್ದು ಇಪ್ಪತ್ತೈದು ಸಾವಿರ ಟನ್. ಇದು ಕೈಗಾರಿಕೋದ್ಯಮ ಬೃಹತ್ವಾಗಿ ಈ ಭಾಗದಲ್ಲಿರುವಂತದ್ದು. ಇದು ಈ ಸಮೀಕ್ಷೆಯಲ್ಲಿ ಯಾಕೆ ಆಗಿಲ್ಲ, ಸಮೀಕ್ಷೆಯಲ್ಲಿ ಇದ್ರ ಬ- ಎಲ್ಲ ವಿವರಗಳನ್ನ ಕೊಡಬೇಕಾಗಿತ್ತು, ಅಂದ್ರೆ ಯಾಕೆ ಕೊಟ್ಟಿಲ್ಲ ಅನ್ನುವಂತ ಪ್ರಶ್ನೆಯನ್ನ ಈಗ ನಾವು ಕೇಳಬೇಕು. ಇದು ರಾಮದುರ್ಗದ ಪ್ರತಿಯೊಬ್ಬ ಮನೆ ಮನೆಗೆ ಪ್ರತಿಯೊಬ್ಬ ವ್ಯಕ್ತಿಯು ಈ ಹೋರಾಟದಲ್ಲಿ ಭಾಗವಹಿಸಬೇಕಾಗುತ್ತೆ. ಯಾಕಂದ್ರೆ ಯಾರಿಗೊಬ್ಬರಿಗೋಸ್ಕರ ನಮ್ಮ ಮನೆಗಾಗಿ ಅಥವಾ ನಮ್ಮ ಸ್ವಾರ್ಥಕ್ಕಾಗಿ ನಾವು ಹೋರಾಟವನ್ನ ಮಾಡ್ತಾ ಇಲ್ಲ. ಇಲ್ಲಿ ಬಂದಿದ್ದವರೆಲ್ಲ ತಮ್ಮ ಸ್ವಾರ್ಥಕ್ಕಾಗಿ, ಯಾವುದೇ ರಾಜಕೀಯ ಉದ್ದೇಶಕ್ಕಾಗಿ ಹೋರಾಟವನ್ನ ಮಾಡ್ತಾ ಇಲ್ಲ. ಈ ಹೋರಾಟ ರಾಮದುರ್ಗದಲ್ಲಿರುವ ತಾಲೂಕಿನಲ್ಲಿರುವಂತ ಪ್ರತಿಯೊಬ್ಬ ನಾಗರಿಕನಿಗೂ ಇದರ ಅನುಕೂಲ ಒದಗಬೇಕಂತ ಪ್ರತಿಯೊಬ್ಬರು ಇಲ್ಲಿ ಸೇರ್ಕೊಂಡು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಇದಕ್ಕೆ ತಮ್ಮೆಲ್ಲರ ಬೆಂಬಲ ಅತ್ಯವಶ್ಯಕವಾಗಿದೆ. ಇದರ ಜೊತೆಗೆ ನಮ್ಮ ರಾಮದುರ್ಗದಲ್ಲಿರುವಂತ ಸಂಶಿ ಪೆಟ್ರೋಟ್ಯಾಕ್ಸ್, ಉತ್ತರ ಕರ್ನಾಟಕದಲ್ಲಿ ಅತಿ ಹೆಚ್ಚು ಡಾಂಬರನ್ನ ಉತ್ಪಾದನೆ ಮಾಡುವಂತ ಸಂಶಿ ಪೆಟ್ರೋಟ್ಯಾಕ್ ರಾಮದುರ್ಗದಲ್ಲಿದೆ. ಸಾಕಷ್ಟು ಸರಕು ಸಾಗಾಣಿಕೆಗೆ ಅನುಕೂಲ ಆಗುತ್ತೆ. ಅದರ ಜೊತೆ ಜಾಲಿಕಟ್ಟೆ ಹತ್ರ ಎಥನಾಲ್ ಫ್ಯಾಕ್ಟರಿ ಆಗಿದೆ. ಸಾಕಷ್ಟು ಎಥನಾಲ್ ಅನ್ನು ಉತ್ಪಾದನೆ ಮಾಡಿ ಇವತ್ತು ನಾವು ಸರಕನ್ನ ಸಾಗಾಣಿಕೆಗೆ ಅನುಕೂಲ ಮಾಡಿಕೊಡ್ಬೋದು. ಸಾಕಷ್ಟು ಪ್ರಮಾಣದಲ್ಲಿ ಸರ್ಕಾರಕ್ಕೆ ಲಾಭಗಳಿದಾವೆ. ಇದರ ಜೊತೆ ಅನೇಕ ಮಂದಿರ ಮಸೀದಿಗಳು ಈ ಭಾಗದಲ್ಲಿದ್ದಾವೆ. ಸವದತ್ತಿ ಯಲ್ಲಮ್ಮ ಕ್ಷೇತ್ರ ಇರ್ಬೋದು, ಶ್ರೀ- ಶಿರಸಂಗಿ ಕಾಳಮ್ಮ ಕ್ಷೇತ್ರ ಇರ್ಬೋದು, ಗೊಡಚಿಯ ವೀರಭದ್ರೇಶ್ವರ ಇರ್ಬೋದು. ಎಲ್ಲಕ್ಕಿಂತ ಮುಖ್ಯವಾಗಿ ನಾವು ರಾಮದುರ್ಗಕ್ಕೆ ರಾಮದುರ್ಗ ಅಂತ ಹೆಸರು ಬಂದಿರೋದು ರಾಮ ಪಾದ ಸ್ಪರ್ಶಿ ಇವತ್ತು ಶಬರಿಕೊಳ್ಳ ಇರ್ಬೋದು. ಸಾಕಷ್ಟು ದೇಶಾದ್ಯಂತ ಪ್ರಚಾರವನ್ನ ಪಡೆದಂತ ಈ ಎಲ್ಲ ನಮ್ಮ ಪ್ರೇಕ್ಷಣೀಯ ಸ್ಥಳಗಳು, ದೇವಾಲಯಗಳು, ರಾಮದುರ್ಗದಲ್ಲಿರುವಂತ ಕರ್ನಾಟಕದ ಎರಡನೇ ಅತಿ ಎತ್ತರದ ಶಿವನ ಮೂರ್ತಿ ಇರ್ಬೋದು, ಜಗತ್ತು ಪ್ರಸಿದ್ಧವಾದಂತ ಜಗತ್ತಿಗೆ ಅತಿ ಎಚ್ಚರ ಹೆಚ್ಚು ಎತ್ತರವಾದಂತ ನಂದಿ ಮೂರ್ತಿ ಇರ್ಬೋದು, ಇವೆಲ್ಲ ಈ ಭಾಗದಲ್ಲಿ ಸಾಕಷ್ಟು ಪ್ರವಾಸಿಗರು ಈ ಭಾಗದಲ್ಲಿ ಬರ್ತಾರೆ. ಹೀಗಾಗಿ ಕೇಂದ್ರ ಸರ್ಕಾರಕ್ಕೂ ಈ ಗಮನಕ್ಕೆ ಬರಬೇಕು, ರಾಜ್ಯ ಸರ್ಕಾರಕ್ಕೂ ಈ ಗಮನಕ್ಕೆ ಬರಬೇಕು. ಈ ಭಾಗದ.
ರೈಲ್ವೆ ಅನುಕೂಲ ಮಾಡಿಕೊಟ್ರೆ ಸಾಕಷ್ಟು ಪ್ರಯೋಜನಗಳು. ಲೋಕಾಪುರಕ್ಕೆ ಏನು ಇವತ್ತು ಲೋಕಾಪುರದಲ್ಲಿ ಬಾಗಲಕೋಟೆಯಿಂದ ಲೋಕಾಪುರ ರೈಲ್ವೆ ಹಳಿಯನ್ನ ಮಾಡಿದಾಗ ಏನು ಲಾಭ ಸರ್ಕಾರಕ್ಕೆ ಆಗುತ್ತೆ, ಆದ್ರೆ ಎರಡು ಪಟ್ಟಷ್ಟು ಈ ಭಾಗದಲ್ಲಿ ರೈಲ್ವೆ ಮಾಡೋದ್ರಿಂದ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ತರಲು ಪ್ರಯತ್ನಿಸ್ತಾ ಇದ್ದೇನೆ. ದಯವಿಟ್ಟು ಇಲ್ಲಿವರೆಗೆ ಸಾಕಷ್ಟು ಜನ ಹೇಳಿದ್ರು, ಇಲ್ಲಿ ತಾವು ಹೋರಾಟದಲ್ಲಿ ಭಾಗವಹಿಸಕ್ಕಾಗದೇ ಇದ್ರು ಇಲ್ಲಿ ಮುಂದಿರುವಂತಹ ಒಂದು ಸೆಲ್ಫಿ ಸ್ಟ್ಯಾಂಡ್ ಇದೆ, ಅದ್ರ ಜೊತೆ ವಿದ್ಯಾರ್ಥಿಗಳು ಸಾಕಷ್ಟು ಜನ ಇದ್ರಿ, ಅದ್ರ ಜೊತೆ ಒಂದು ಸೆಲ್ಫಿಯನ್ನ ಹೊಡ್ಕೊಂಡು ಕೆಳಗಡೆ ಟ್ಯಾಗ್ಲೈನ್ಗಳಿದಾವೆ, ಸೆಂಟ್ರಲ್ ಮಿನಿಸ್ಟರ್ ಇದ್ದಾರೆ, ಪಿ ಎಂ ಇಂಡಿಯಾ ಇದ್ದಾರೆ, ಅನೇಕ ಈ ಒಂದು ರೈಲ್ವೆ ಹೋರಾಟಕ್ಕೆ ಸಂಬಂಧಪಟ್ಟಂತ ಎಲ್ಲ ಇಲಾಖೆಗಳ ಟ್ಯಾಗ್ಲೈನ್ ಅನ್ನ ಕೊಟ್ಟಿದೆ. ದಯವಿಟ್ಟು ಅದಕ್ಕೆ ಟ್ಯಾಗ್ ಅನ್ನ ಹಾಕಿ I support Yellamma express ಅನ್ನುವಂತ ಬ್ರ್ಯಾಂಡ್ ಟ್ಯಾಗ್ ಅನ್ನ ಇದೆ. ಸ- ಇದೊಂದು ಸೋಷಿಯಲ್ ಮೀಡಿಯಾದಲ್ಲಿ ಸಂಚಲನ ಮೂಡಿಸಿದ್ರೆ ಇದು ಕೂಡ ಈ ಹೋರಾಟಕ್ಕೆ ಅತ್ಯಂತ ಪ್ರಯೋಜನಕಾರಿಯಾಗುತ್ತೆ ಅಂತ ಹೇಳ್ತಾ ನನಗೆ ಮಾತ್ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ಸಮಸ್ತ ಈ ಕ್ರಿಯಾ ಸಮಿತಿಯ ಎಲ್ಲ ಸದಸ್ಯರಿಗೆ ಹಾಗೂ ರೈಲ್ವೆ ಹೋರಾಟದಲ್ಲಿ ಭಾಗವಹಿಸುವಂತ ಪ್ರತಿಯೊಬ್ಬ ಸಾಮಾಜಿಕ ಹೃದಯಗಳಿಗೆ ನನ್ನ ವಂದನೆಗಳನ್ನ ಅರ್ಪಿಸಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.